ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ಮಡಗಿದ್ದೀನಿ. ಅನ್ನಕ್ಕೆ ಕುದಿಸ್ಲಕ್ಕಿ ಅನ್ನ, ಅದನ್ನ ಬಸ್ದು ಬಿಡ್ತೀನಿ. ಇನ್ನೇನೋ ಬೆಂದಿದೆ. ಸಾರು ಬಂದು ಮೊಟ್ಟೆ ಸಾರು ಮಾಡೋಣ ಅಂತ ಅದಕ್ಕೆ ಮೊಟ್ಟೆಗಳು ಬೇಯಲಿಕ್ಕೆ ಹಾಕಿದ್ದೀನಿ. ಬೆಳಿಗ್ಗೆನೇ ತಿಂಡಿ ಎಲ್ಲ ತಿನ್ಕೊಂಡು ಸ್ನಾನ ಎಲ್ಲ ಮಾಡಿ, ಆಮೇಲೆ ಸ್ವಲ್ಪ ಕೆಲಸ ಇತ್ತು. ಬೆಳಿಗ್ಗೆಯಿಂದನೇ ಸ್ವಲ್ಪ ಲೋ BP ನನಗೆ, ಅದು ಸಾಮಾನ್ಯ ಬರ್ತಾ ಇರುತ್ತೆ. ಸ್ವಲ್ಪ ಸುಸ್ತಾಗ್ತಿತ್ತು. ಆಮೇಲೆ ಸ್ವಲ್ಪ ಗ್ಲುಕೋಸ್ ಪೌಡ್ರೆಲ್ಲ ಕುಡಿದಾದ್ಮೇಲೆ, ORS powder ಕುಡ್ದಾದ್ಮೇಲೆ ಸ್ವಲ್ಪ ಇವಾಗ ಸುಧಾರಿಸ್ಕೊಂಡಿದ್ದೀನಿ. ಸುಧಾರಿಸ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಊಟದ ಟೈಮ್ ಬಂತು ಅಂದ್ರೆ ನನ್ನ ಚಿನ್ನಿಮ ನನಗೆ ಊಟ ಬೇಕು, ಊಟ ಬೇಕು ಅಂತ ಹೇಳ್ತಾ ಇರ್ತಾಳೆ. ಏನಾದರೂ ಕೊಡಲಿಲ್ಲ ಅಂದ್ರೂ ಸುಮ್ಮನೆ ಇರಲ್ಲ, ಏನಾದರೂ ಕೊಡೋ ತನಕ ಕೇಳ್ತಾನೆ ಇರ್ತಾಳೆ. ಅದಕ್ಕೆ ಬೇಗ ಬೇಗ ಮಾಡಿಬಿಡೋಣ ಅಂತ ಈಗ ಮಸಾಲೆ ರುಬ್ಕೋಬೇಕು. ಅದ್ರ ಜೊತೆಗೆ ಹಾಗಲಕಾಯಿ ತಗೊಂಡಿದ್ದೀನಿ, ತರಕಾರಿ ಸೊಪ್ಪು ತಗೊಂಡಿದ್ದೀನಿ. ತರಕಾರಿ ಸೊಪ್ಪು ಇದು ಇನ್ನೂ ನಾನು ಅದನ್ನ ಸೋಸಿಲ್ಲ, ಹಾಗೆ ಮಡಗಿದ್ದೀನಿ, ಸೋಸ್ಕೋಬೇಕು. ಹಾಗೆಯೇ ಹಾಗಲಕಾಯಿ ತುಂಬ ಫ್ರೆಶ್ ಆಗಿತ್ತು, ತುಂಬ ಎಳಸು, ತುಂಬ ಚೆನ್ನಾಗಿತ್ತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹಾಗಲಕಾಯಿ ಅಂದರೆ ಇಷ್ಟ. ಅದಕ್ಕೆ ಹಾಗಲಕಾಯಿ ಗೊಜ್ಜು ಮಾಡಿಬಿಡೋಣ ಅಂದ್ಕೊಂಡು ತೆಗ್ದಿಟ್ಟಿದ್ದೀನಿ. ಇದೆಲ್ಲ ಸಾಯಂಕಾಲಕ್ಕೆ ಮಾಡೋದು ನಾನು. ಫ್ರೆಂಡ್ಸ್ ನೋಡಿ, ನನ್ನ ಚಿನ್ನಿಮ ಊಟದ ಟೈಮಲ್ಲೇ ಮನಿಕೊಬಿಟ್ಟಿದ್ದಾಳೆ. ಚಿನ್ನಿಮ ಊಟದ ಟೈಮ್ಗೆ ಮನಿಕೊಬಿಟ್ಟಿದ್ದಾಳೆ ನೋಡಿ. ಅವಳು ಹಾಲು ಮತ್ತು ಬಿಸ್ಕೆಟ್ ಕೊಡು ಅಂತ ಕೇಳಿದ್ಲು. ಒಂದು ಲೋಟ ಹಾಲು ಮತ್ತು ಬಿಸ್ಕೆಟ್ ಕೊಟ್ಟೆ. ಬಿಸ್ಕೆಟ್ ತಿನ್ಕೊಂಡು ಹಾಲು ಕುಡ್ಕೊಂಡು ಮನಿಕೊಬಿಟ್ಟಿದ್ದಾಳೆ. ನೋಡಿ, ಎಗ್ ಕರಿ ಮಾಡಿದ್ದೀನಿ, ಮೊಟ್ಟೆ ಸಾರು. ಇದು ಬೆಳಿಗ್ಗೆದು ಎಲೆಕೋಸು ಪಲ್ಯ. ಹಾಗೆ ರೈಸ್ ಆಗಿದೆ, ಬಿಸಿನೀರು ಕಾಯಿಸಿಟ್ಟಿದ್ದೀನಿ, ಅನ್ನನೂ ಆಗಿದೆ.
ಇನ್ನೇನಂದರೆ ಊಟ ಮಾಡೋದೊಂದು ಬಾಕಿ. ಟೈಮ್ ಬಂದು 2 ಗಂಟೆ ಆಗಿದೆ. ಇನ್ನು ಅವಳು ಎದ್ದೇಳೋದು ಇನ್ನೂ 3 ಗಂಟೆನೇ ಆಗುತ್ತೆ. ಚಿನ್ನಮ್ಮ ಎದ್ದೇಳೋದು 3 ಗಂಟೆ ಆಗುತ್ತೆ. ಅವಳು ಎದ್ದ ಮೇಲೆ ಅವಳಿಗೆ ಊಟ ಕೊಡಬೇಕು. ಈಗ ನಾನು ಊಟ ಮಾಡಿಕೊಂಡು ಸ್ವಲ್ಪ ಸೊಪ್ಪೆಲ್ಲ ಕ್ಲೀನ್ ಮಾಡೋಕ್ಕಿದೆ. ಸೊಪ್ಪೆಲ್ಲ ಕ್ಲೀನ್ ಮಾಡಿ ಹಾಗಲಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ. ಅವಾಗ ಈಸಿ ಆಗುತ್ತೆ ಸಾಯಂಕಾಲಕ್ಕೆ ಅಡುಗೆ ಮಾಡೋಕ್ಕೆ. ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡು ನಾನು ಹಾಗಲಕಾಯಿನ ಕಟ್ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಅದನ್ನ ಒರೆಸ್ಬಿಟ್ಟು ಆಮೇಲೆ ರೌಂಡ್ ರೌಂಡ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಈಗಲೇ ಕಟ್ ಮಾಡಿ ಉಪ್ಪಿಗೆ ಹಾಕಿ ಮಡಗಿದ್ರೆ ಅದು ಅದರಲ್ಲಿರೋ ಕಹಿ ಅಂಶ ಎಲ್ಲ ಹೋಗುತ್ತೆ. ಅದಕ್ಕೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಚಿನ್ನಿಮ ಎದ್ದರೆ ಕಟ್ ಮಾಡೋಕ್ಕೆ ಬಿಡೋಲ್ಲ ನಂಗೆ. ನಾನೇ ಕಟ್ ಮಾಡ್ತೀನಿ, ನಾನೇ ಕಟ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಎದ್ದೇಳೋಕ್ಕಿಂತ ಮುಂಚೆ ಕಟ್ ಮಾಡಿ ಇಟ್ಬಿಡೋಣ ಅಂತ. ಇನ್ನೂ ಸೊಪ್ಪು ಕ್ಲೀನ್ ಮಾಡಬೇಕು. ಸೊಪ್ಪು ಕ್ಲೀನ್ ಮಾಡೋಕ್ಕೆ ಅವಳು ಎದ್ದೇಳಲಿ ಅಂತ ಫಸ್ಟ್ ಇದೊಂದು ಕೆಲಸ ಮಾಡ್ತಾಯಿದ್ದೀನಿ. ಹಾಗೆಯೇ ಇದು ಕಟ್ ಮಾಡಿ ಮಡಗಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು. ಇನ್ನೇನು ಕೆಲಸ ಇರಲ್ವಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ತೀನಿ. ಹಾಗೆಯೇ ಅದರೊಳಗಿರೋದು ನಾನು ತೆಗಿತಾ ಇಲ್ಲ. ಬೀಜಗಳೆಲ್ಲ ಎಳಸಾಗಿದೆ, ಒಂದೊಂದು ಬೀಜಗಳು ಮಾತ್ರ ಬೆಳ್ತೋಗಿದಲ್ವ, ಅದನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ಚಿನ್ನಿಮ ಸೋಫಾದ ಮೇಲೆ ಮಲಗಿದ್ಲು, ಅವಳನ್ನ ಎತ್ತಿ ಕೆಳಗೆ ಮಲಗಿಸಿದ್ದೀನಿ ಮಂದಲ್ಗೆ ಹಾಸ್ಬಿಟ್ಟು. ಈಗ ಅವಳು ಎದ್ದಿದ್ದಾಳೆ. ಎದ್ಬಿಟ್ಟು ಊಟ ಮಾಡು ಅಂದರೆ ಊಟ ಬೇಡ ಅಂತ ಹೇಳಿದ್ಲು, ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕಾಗಿ ಸರಿ ಸೊಪ್ಪನ್ನಾದರೂ ಸೋಸ್ಕೊಬಿಡೋಣ ಅಂದ್ಕೊಂಡು ಸೊಪ್ಪು ಸೋಸ್ತಾ ಇದ್ದೀವಿ. ಹಾಗೆಯೇ ಇತ್ತೀಚೆಗೆ ಅವಳು ಸರಿಯಾಗಿ ಏನೂ ತಿಂತಾ ಇಲ್ಲ ಟೈಮಿಗೆ ಕರೆಕ್ಟಾಗಿ. ನಮಗೂ ಬೇಜಾರಾಗುತ್ತೆ ಅವಳು ಏನೂ ತಿನ್ನಲ್ಲ ಅಂದರೆ. ಅದಕ್ಕಾಗಿ ಏನು ಅವಳಿಗಿಷ್ಟ ಬಂದಿದ್ದನ್ನ ನಾನು ಮಾಡಿಕೊಟ್ರು ಸಹ ಜಾಸ್ತಿ ತಿನ್ನಲ್ಲ, ಸ್ವಲ್ಪ ತಿಂತಾಳೆ ಅಷ್ಟೇ. ಮೊದಲು ಚೆನ್ನಾಗಿ ತಿಂತಾಯಿದ್ಲು, ಆವಾಗ ಚೆನ್ನಾಗಿದ್ಲು ಗುಂಡು ಗುಂಡಕ್ಕಾಗಿ. ಈಗ ಯಾಕೋ ಗೊತ್ತಿಲ್ಲ, ಬೆಳೀತಾ ಬೆಳೀತಾ ಮಕ್ಕಳು ಹೀಗೆ ಏನೋ. ಅವಳು ಇಷ್ಟ ಬಂದಿದ್ದನ್ನೆಲ್ಲ ನಾನು ಮಾಡಿ ಕೊಡ್ತೀನಿ, ಆದರೂ ಅವಳು ತಿನ್ನೋದು ಲೇಟು. ಅನ್ನ ಎಲ್ಲ ಊಟ ಮಾಡಬೇಕಾದ್ರೆ ಒಂದು ಅವರ್ ಸುಮ್ಮನೆ ಕೂತಿರ್ತಾಳೆ. ಆಮೇಲೆ ಹೇಳ್ತಾಳೆ, ಮಮ್ಮಿ ನನಗೆ ತಿನ್ನಿಸ್ಕೊಡು, ನನಗೆ ತಿನ್ನೋಕ್ಕಾಗ್ತಾಯಿಲ್ಲ ಅಂತ. ರೊಟ್ಟಿ ಚಪಾತಿನೆಲ್ಲ ತಿನ್ಕೊಬಿಡ್ತಾಳೆ. ಅದು ಜಾಸ್ತಿ ಏನು ತಿನ್ನಲ್ಲ, ಒಂದು ದೋಸೆ ಒಂದು ಚಪಾತಿ ಅಷ್ಟೇ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ.